ನನ್ನ ಅಮ್ಮನ ಕಣ್ಣೀರನ್ನು ನನ್ನಿಂದ ಸಹಿಸಲಾಗಲಿಲ್ಲ. ಅವರಿದ್ದಲ್ಲಿಗೆ ನಡೆದು ಅವರ ಕೈಗಳನ್ನು ಹಿಡಿದು, ಅಮ್ಮ, ನೀನು ಅಂದುಕೊಂಡಂತೆ ಏನೂ ಇಲ್ಲಮ್ಮ, ನಾನು ನಿನ್ನ ಮಗಳು, ದಾರಿ ತಪ್ಪಿ ನಡೆಯಲ್ಲ. ಆಕಾಶ್ ನನ್ನ ಫ್ರೆಂಡ್ ಅಷ್ಟೇ, ನನ್ನ ಮಾತನ್ನು ಸ್ವಲ್ಪ ಕೇಳು. ನನ್ನ ಮುಂದೆ ಹಾಜರಿದ್ದ ಎಲ್ಲರದು ನನ್ನೆಡೆಗೆ ತಿರಸ್ಕಾರದ ನೋಟವಾಗಿತ್ತು. ಎಲ್ಲರಿಗೂ ಸನ್ನಿವೇಶದ ಅರ್ಥ ಮಾಡಿಸುವ ಜವಾಬ್ದಾರಿ ನನ್ನದಾಗಿತ್ತಲ್ಲ, ನನಗೆ ಸಹಿಸಲಾಗಲಿಲ್ಲ. ಆಕಾಶ್ ಗೆಲುವಿನ ನಗು. ನೀನು ಏನು ಹೇಳೋದು ಬೇಕಾಗಿಲ್ಲ, ಏನೋ ಒಳ್ಳೆ ಸಂಸ್ಕಾರವಂತ ಹುಡುಗಿ ಅಂತ ಬಂದರೆ ತುಂಬ ದೊಡ್ಡ ಉಪಕಾರವನ್ನೇ ಮಾಡಿದ್ದೀಯ ನೀನು. ಚಕ್ಕಂದ ಹಾಡೋಕೆ ಬಾಯ್ ಫ್ರೆಂಡ್ ಬೇಕು, ಸಂಸಾರ ಮಾಡೋಕೆ ನನ್ನ ಮಗ ಬೇಕಾ ನಿನಗೆ? ಮಿಥುನ್ ಅಮ್ಮ ಮಾತುಗಳು ನನ್ನನ್ನು ಇನ್ನಿಲ್ಲದ ಪರಿಸ್ಥಿತಿಗೆ ನೂಕಿತು. ಆಂಟಿ, ನೀವು ಅಂದುಕೊಂಡಂತೆ ಏನೂ ಇಲ್ಲ. ಅವನು ನನ್ನ ಪಡೆಯುವ ಸಾಹಸದಲ್ಲಿ ಈ ರೀತಿಯೆಲ್ಲ ನನ್ನ ಮೇಲೆ ಸುಳ್ಳು ಆಪಾದನೆಯನ್ನು ಹೊರಿಸುತ್ತಿದ್ದಾನೆ. ಅರ್ಥ ಮಾಡ್ಕೊಳ್ಳಿ ಆಂಟಿ. ಅದೆಷ್ಟು ವಿನಯವಾಗಿ ಬೇಡಿಕೊಂಡೆ ಎಂದರೆ ಅವರ ಕಾಲಿಗೆ ಬೀಳುವುದೊಂದೇ ಬಾಕಿ ಇದ್ದಿದ್ದು. ನಾನೇಕೆ ಸುಳ್ಳು ಹೇಳಲಿ Chinnu? I really love you. ನೀನು ಸಹಿತ ನನ್ನನ್ನು ಅಷ್ಟು ಪ್ರೀತಿಸುತ್ತೀಯ ತಾನೆ? ಇಬ್ಬರು ಪರಸ್ಪರ ಪ್ರೀತಿಸುತ್ತಾ ಇದ್ದೆವು ಅಲ್ಲವೇನು? ನಮ್ಮಿಬ್ಬರ ಪ್ರೀತಿಯ ಗುರುತಾಗಿ ನಮ್ಮ ಒಬ್ಬನೇ ಮಗ ಅದ್ವೈತಿಲ್ಲವೇ ಸಾಕ್ಷಿಗೆ? ನೋಡಿಲ್ಲಿ, ಅವನು ನೀನಿಲ್ಲದೆ ಅದೆಷ್ಟು ಸೊರಗಿ ಹೋಗಿದ್ದಾನೆಂದು. ಆಕಾಶ್ ಕೊನೆಗೂ ನನ್ನನ್ನು ನೀಚ ಹೆಣ್ಣು ಎಂಬ ಸ್ಥಾನಕ್ಕೆ ಕುಳ್ಳಿರಿಸಿಬಿಟ್ಟಿದ್ದ. ಅದ್ವಿತ್ ನನ್ನನ್ನು ನೋಡಿದೊಡನೆ ಅಮ್ಮ ಎಂದು ಕಿರುಚುತ್ತ ನನ್ನನ್ನು ಅಪ್ಪಿದ. ಪಾಪ, ಅವನಿಗೇನು ಗೊತ್ತಾಗಬೇಕು ನನ್ನ ಪರಿಸ್ಥಿತಿ. ಅವನನ್ನು ದೂರ ತಳ್ಳಲು ನನ್ನಿಂದಾಗಲಿಲ್ಲ. ಅವನನ್ನು ಹೆಚ್ಚು ಪ್ರೀತಿಯಿಂದಲೇ ನೋಡಿಕೊಂಡಿದ್ದೇನಲ್ಲ. ಅವನ ಸಮಕ್ಕೆ ಕೂತು ಅವನ ತಲೆ ನಿವರಿಸಿ ಗುಡ್ ಬೈ, ಅಳಬಾರದು ಎಂದು ಸಮಾಧಾನ ಮಾಡಿದೆ. ಶ್ರಾವ್ಯ, ನೀನು ಈ ರೀತಿ ಅಂತ ನನಗೆ ಗೊತ್ತಿರಲಿಲ್ಲ. ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ ಅಂತ ಸುಮ್ಮನೆ ಗಾದೆ ಮಾಡಿದ್ದರೇನು? ನೀನು ಬೇಡ, ಈ ಮದುವೆನೂ ಬೇಡ, ಅಪ್ಪ ಅಮ್ಮ ನಡೀರಿ ಎಂದು ಮಿಥುನ್ ನನಗೆ ಸರಿಯಾಗಿ ಮುಂದೆ ನಡೆದಿದ್ದ. ಗುಲಾಬಿ ಹೂಗಳ ಅಲಂಕಾರದ ಆಡಂಬರದ ಮದುವೆ ಮನೆಯ ಸಂಭ್ರಮ ನಾನೇ ಮಾಡಿದ್ದ ತಪ್ಪಿನಿಂದಲೋ ಅಥವಾ ಆಕಾಶನ ಅತಿ ಆಸೆಯೋ ಕೊನೆಗೆ ಆ ಸಂಭ್ರಮ ನಿಂತೇ ಹೋಗಿತ್ತು. ಎಲ್ಲರೂ ನನ್ನ ನಡತೆ ಬಗ್ಗೆ ಮಾತನಾಡುವವರೇ. ಎಲ್ಲರಿಗೂ ನಾನು ಒಳ್ಳೆಯವಳು ಎಂದು ಸಾಬೀತುಪಡಿಸುವ ಯಾವ ಇರಾದೆಯೂ ನನಗಿರಲಿಲ್ಲ. ಸಮಾಜದ ಧೋರಣೆಯನ್ನು ನಾನು ತುಂಬಾ ಎದುರಿಸಿದೆ. ಹುಟ್ಟಿದಾಗಿನಿಂದಲೂ ನೀನು ಹೆಣ್ಣು ಮಗು, ಅಡುಗೆ ಮನೆಗೆ ಮಾತ್ರ ಸೀಮಿತ ಅಂತ ಹೇಳುತ್ತಾ ನನ್ನ ಇಷ್ಟದ ಆಟಗಳನ್ನು ಆಡೋಕು ಬಿಟ್ಟವರಲ್ಲ. ಇನ್ನು PUC ಮುಗಿದಾಗಲೂ ಅಷ್ಟೇ, ಮತ್ತೆ ಓದೋಕೆ ಅಡೆ. ಹೆಣ್ಣು ಮಕ್ಕಳಿಗೆಲ್ಲ ಈ ಓದಲ್ಲ ಏನಕ್ಕೆ, ಮುಂದೆ ಮದುವೆ ಆದ ಮೇಲೆ ಅಡುಗೆ, ಗಂಡ, ಮನೆ, ಮಕ್ಕಳು ಅಂತ ಇದ್ದೇ ಇರುತ್ತೆ ಅಲ್ವೇನು ಎಂದವರೇ. ಆದರೆ ನಾನು ತುಂಬ ನಿದೃಢ ಸಂಕಲ್ಪ ಮಾಡಿಬಿಟ್ಟಿದ್ದೆ. ಎಕ್ಸಾಮ್ ಬರೆಯೋಕ್ಕೂ ನಾನಷ್ಟು ಕಷ್ಟಪಟ್ಟಿರಲಿಲ್ಲ. ಕೊನೆಗೂ ನಾನು ಅಂದುಕೊಂಡಂತೆ ಕಾಲೇಜಿಗೆ ಅಡ್ಮಿಷನ್ ಆಗಿತ್ತು. ಕಷ್ಟಪಟ್ಟು ಓದಿ ರ್ಯಾಂಕ್ ಪಡೆದಿದ್ದು ಅಲ್ಲದೆ ಸ್ಕಾಲರ್ಶಿಪ್ ಅಮೌಂಟ್ನಿಂದ ಓದನ್ನು ಮುಂದುವರಿಸಿದ್ದೆ. ನನ್ನನ್ನು ಹೀಯಾಳಿಸಿದ ಜನ ಮುಂದೇನೆ ತಲೆ ಎತ್ತಿ ನಡೆದೆ. ಅದೆಷ್ಟು ಬೆಲೆ ಕೊಟ್ಟರೂ ನನ್ನ ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರು ಅದೇ ಗೌರವ ನನ್ನನ್ನು ಪ್ರಶ್ನಿಸಿತು. ಒಂದೇ ಡಿಗ್ರಿ ಸಾಕ, ಮಾಸ್ಟರ್ ಮಾಡಿದರೆ ಇನ್ನೂ ಹೆಚ್ಚು ಗೌರವ ಸಿಗುತ್ತದೆಯಲ್ಲ ಎಂದು. ಮತ್ತೆ ಅಮ್ಮನ ಒಪ್ಪಿಸಿ ಮಾಸ್ಟರ್ ಡಿಗ್ರಿ ಕೂಡ ಮುಗಿಸಿದೆ. ಜಾಬ್ ಸಿಕ್ಕಿದಾಗಲಂತೂ ಎಲ್ಲರೂ ನನ್ನನ್ನು ಅಭಿನಂದಿಸುವವರೇ. ನನ್ನಿಂದ ನಮ್ಮ ಮನೆ ಆರ್ಥಿಕ ಮಟ್ಟವು ಸುಧಾರಿಸಿತು. ಅದೇನು ಹೇಳ್ತಾರಲ್ಲ, ಹುಟ್ಟಿದಾಗ ಬಡವರಾಗಿದ್ದರೆ ಪರವಾಗಿಲ್ಲ, ಆದರೆ ಸಾಯಬೇಕಾದರೆ ಬಡತನದಿಂದಲೇ ಸಾಯೋದು ತಪ್ಪೆಂದು. ಶ್ರೀಮಂತಿಕೆ ನನಗೆ ಬೇಕಾಗಿರಲಿಲ್ಲ. ಆದರೆ ನನ್ನ ಓನ್ ಐಡೆಂಟಿಟಿ, ಸ್ವಂತಿಕೆ, ಅಜ್ಜಿ ಹೇಳ್ತಾ ಇರುತ್ತಿದ್ದರಲ್ಲ ಬ್ರ್ಯಾಂಡ್, ಅದನ್ನು ದಕ್ಕಿಸಿಕೊಳ್ಳಲು ಅದೆಷ್ಟು ಕಷ್ಟಪಟ್ಟಿರುವೆ ನಾನು. ಬಹುಶಃ ನನ್ನನ್ನು ಹೊಗಳುವವರಿಗೂ ನನ್ನ ಬಗ್ಗೆ ಆಡಿಕೊಳ್ಳುವವರಿಗೂ ನನ್ನ ಕಷ್ಟದ ಬಗ್ಗೆ ಕಿಂಚಿತ್ತೂ ತಿಳಿದಿರಕ್ಕಿಲ್ಲ. ಕಂಪನಿ ಲಕ್ಷಾಂತರ ವ್ಯವಹಾರಗಳಲ್ಲಿ ಅದೆಷ್ಟು ಶ್ರಮಿಸಿದೆ ನಾನು. ತಕ್ಕಂತೆ ಸಂಬಳದಲ್ಲಿ ಇಂಕ್ರಿಮೆಂಟ್, ಪ್ರಮೋಷನ್ ಎಲ್ಲವೂ ಸಿಕ್ಕಿತು. ಅದೆಷ್ಟು ಖುಷಿಯಾಗಿತ್ತು ನನಗೆ. ಈ ವಿಷಯವನ್ನು ಮೊದಲು ಹೇಳಿದ್ದೆ ನನ್ನಮ್ಮನಿಗೆ. ಅವರೇ ಅಲ್ಲವೇನು ನನ್ನ ಖುಷಿ ದುಃಖಗಳಿಗೆ ಸಾಥ್ ಕೊಡುತ್ತಾ ಇದ್ದಿದ್ದು. ಆದರೆ ಮೊದಲ ಬಾರಿಗೆ ನನ್ನ ನಿರೀಕ್ಷೆ ಸುಳ್ಳಾಗಿತ್ತು. ಬಹುಶಃ ಅಮ್ಮನಿಗೆ ಖುಷಿಯಾಗಿತ್ತ ತಿಳಿಯದು. ಆದರೆ ಪ್ರತ್ಯುತ್ತರವಾಗಿ ಹೇಳಿದ್ದು, ಅಲ್ವೇ ನೀನು ಈ ರೀತಿ ಸಂಬಳನ ಪಡೆಯುವ ಹುಡುಗರಿಗೆಲ್ಲ ನಾನು ಯಾವುದರಲ್ಲಿ ಕಮ್ಮಿ ಎಂದು ಪದೇ ಪದೇ ಸಾಬೀತುಪಡಿಸಿದರೆ ನಿನಗೆ ತಕ್ಕನಾದ ಗಂಡನ ನಾನು ಯಾವ ಮಾರುಕಟ್ಟೆಯಲ್ಲಿ ಹುಡುಕಲಿ ಎಂದು ಬಿಟ್ಟಿದ್ದರು ನನ್ನಮ್ಮ. ತುಂಬಾ ಹಿಂಸೆಯಾಗಿತ್ತು ಅವರ ಈ ಮಾತಿನಿಂದ. ಆದರೆ ಕೋಪ ಬೇಸರವನ್ನೆಲ್ಲ ತೋರಿಸಿಕೊಳ್ಳುವ ಜಾಯಮಾನ ನನ್ನದಲ್ಲ, ಸುಮ್ಮನಿದ್ದೆ. ಆಮೇಲೆ ಅವರೇ ಆ ಬ್ರೋಕರ್ಗಳಿಗೆಲ್ಲ ಹೇಳಿ ಕೊನೆಗೂ ನನಗೆ ಮಿಥುನ್ ಫಿಕ್ಸ್ ಮಾಡಿದರು. ಡೇಟಿಂಗ್ ಅಂತೆಲ್ಲ ಹೊರ ಹೋದವರಲ್ಲ ನಾನು. ಬರೀ ವಿಡಿಯೋ ಕಾಲ್, ಮಾಮೂಲಿ ಕರೆಗಳಷ್ಟೇ. ಒಬ್ಬರ ಬಗ್ಗೆ ಒಬ್ಬರನ್ನು ಅರಿತುಕೊಂಡಿದ್ದೆವು. ಇನ್ನು ಅವರ ಇಷ್ಟ ಕಷ್ಟಗಳ ಬಗ್ಗೆ ಅವನಿಂದಲೇ ತಿಳಿದುಕೊಂಡಿದ್ದೆ. ತುಂಬಾ ಹಿಡಿಸಿಬಿಟ್ಟಿದ್ದ ಮಿಥು. ಎಷ್ಟರ ಮಟ್ಟಿಗೆ ಎಂದರೆ ನಾನೇ ಅವನನ್ನು ನನ್ನ ಹುಡುಗ ಅಂತೆಲ್ಲ ಮನಸಾರೆ ಕರೆದುಕೊಳ್ಳುವಷ್ಟು ಹುಚ್ಚು ಹೆಚ್ಚಾಗಿತ್ತು ನನ್ನಲ್ಲಿ. ಆದರೆ ಆ ನನ್ನ ಹುಡುಗನಿಗೆ ಈಗ ನಾನು ಬೇಡವಾದೆ. ಅವನ ನಿರ್ಣಯದ ಬಗ್ಗೆ ನನಗೆ ಕಿಂಚಿತ್ತೂ ಬೇಸರವಿಲ್ಲ. ತಪ್ಪು ತಿಳುವಳಿಕೆಯಿಂದ ಹೀಗೆ ಮಾಡುತ್ತಾ ಇದ್ದಾರೇನೋ, ಅದಲ್ಲದೆ ನಾನು ತಪ್ಪೇನು ಮಾಡಿಲ್ಲವಲ್ಲ, ಮತ್ತ್ಯಾಕೆ ಬೇಸರ ಮಾಡಿಕೊಳ್ಳಬೇಕು? ಆದರೆ ಯೋಚನೆಯಾಗಿದ್ದು ನನ್ನಮ್ಮನ ಬಗ್ಗೆ. ನನ್ನ ಮದುವೆಯ ಬಗ್ಗೆ ಅದೆಷ್ಟು ಉತ್ಸಾಹದಿಂದಿದ್ದರು. ನನ್ನಕ್ಕ ಶೀಲ ಮದುವೆಗೂ ಇಷ್ಟೊಂದು ತಲೆ ಕೆಡಿಸಿಕೊಂಡವರಲ್ಲ ಅವರು. ಅಂತಹುದರಲ್ಲಿ ನನ್ನ ಮದುವೆನ ಡಾಮ್ಡೂಮ್ ರೀತಿ ಮಾಡಬೇಕಿದ್ದಿಂದ ಅವರ ಕನಸು ನನ್ನಿಂದಲೇ ಮಣ್ಣು ಪಾಲಾಯಿತಲ್ಲ. ನನಗೆ ಅವರ ಮುಖವನ್ನು ನೋಡಲು ಮನಸ್ಸು ಒಪ್ಪಲಿಲ್ಲ. ತಲೆ ತಗ್ಗಿಸಿ ನಿಂತು ಬಿಟ್ಟೆ. ಅಮ್ಮ, ನನ್ನಕ್ಕ ನನ್ನಮ್ಮನ ಕರೆದಂಥ ಅನುಭವ. ತಲೆ ಎತ್ತಿದೆ ಅಷ್ಟೆ. ನನ್ನ ಅಮ್ಮ ಅದಾಗಲೇ ಕುಸಿದು ಬಿದ್ದಿದ್ದರು. ನನ್ನ ಹೃದಯ ಬಡಿದುಕೊಳ್ಳುವುದನ್ನೇ ಮರೆತಂತೆ ಅನುಭವ. ನನ್ನಿಂದಲೇ ನನ್ನ ಹಾಸ್ಪಿಟಲ್ ಸೇರಿದ್ದರು ನನ್ನಮ್ಮ. ನನ್ನಿಂದಲೇನ? ನಾನು ಎಲ್ಲದಕ್ಕೂ ಕಾರಣನ? ಕೆಲವೊಂದು ಪರಿಸ್ಥಿತಿಗಳ ಹಾಗೆ ನಮ್ಮದು ತಪ್ಪಿಲ್ಲವೆಂದರೂ ಸಮಾಜ ಬೆರಳು ಮಾಡಿ ತೋರಿಸುವುದು ನಮ್ಮ ಕಡೆ. ಕಣ್ಣೀರ ಹಾಕಬಾರದು, ಸ್ಟ್ರಾಂಗ್ ಗರ್ಲ್ ಆಗಿರಬೇಕೆಂದು ಎಷ್ಟು ಬಾರಿ ಮನವನ್ನು ಕಂಟ್ರೋಲ್ ಮಾಡಿದ್ದರೂ ನನ್ನಿಂದ ಸಾಧ್ಯವಾಗಲಿಲ್ಲ. ಕಣ್ಣಲ್ಲಿದ್ದ ಧುಮುಕಿದ್ದ ಕಣ್ಣೀರ ಹನಿಗಳು ಅದೆಷ್ಟೋ ನಾನು ಅತ್ತು ಎಷ್ಟೋ ವರ್ಷಗಳು ಕಳೆದಿತ್ತು ಅನಿಸುತ್ತೆ. ನಿಜ, ನನ್ನ ಅಜ್ಜಿ ಮರಣ ಹೊಂದಿದ ದಿನವೇ ಅಳುವುದನ್ನು ಬಿಟ್ಟವಳು ನಾನು. ಅಂದಿನಿಂದ ನನ್ನ ಲೈಫ್ನಲ್ಲಿ ಘಟಿಸಿದ ಘಟನೆಗಳಿಗೆ ಎಂದೂ ಅತ್ತವಳಲ್ಲ ನಾನು. ಪಲ್ಲವಿ ಸತ್ತಾಗಲೂ ನನ್ನಿಂದ ಒಂದನಿ ಕಣ್ಣೀರು ಜಾರಿರಲಿಲ್ಲ. ಅದ್ವಿತ್ ನನ್ನ ಮಡಿಲು ಸೇರಿದಾಗಲೂ ಅವನಿಗೆ ಸಾಂತ್ವನ ಹೇಳುತ್ತಾ ತಾಯಿಯಾದವಳು ನಾನು. ಆದರೆ ಇಂದು ನನ್ನಮ್ಮ ನನ್ನಿಂದಲೇ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಾ ಇದ್ದಾರಲ್ಲ, ನನ್ನ ಅಮ್ಮನ ಪರಿಸ್ಥಿತಿಗೆ ಯಾರು ಕಾರಣ? ನಾನಾ ಅಥವಾ ಆಕಾಶ್? ಶ್ರಾವ್ಯ, ನನ್ನಪ್ಪ ನನ್ನನ್ನು ಜೋರಾಗಿ ಕರೆದಿದ್ದರು. ಹಾಸ್ಪಿಟಲ್ನಲ್ಲಿ ನೆರೆದಿದ್ದ ಜನರೆಲ್ಲ ನಮ್ಮ ಕಡೆಯೇ ನೋಡುತ್ತಾ ಇದ್ದರು. ನನ್ನೆಡೆಗೆ ಬಂದ ನಮ್ಮಪ್ಪ, ಯೋಚನೆ ಮಾಡದೇನೆ ನನ್ನ ಕೆನ್ನೆಗಳಿಗೆ ಚಟೀರನೆ ಬಾರಿಸಿದರು. ಇದೇ ಮೊದಲ ಬಾರಿ ನನ್ನಪ್ಪ ನನ್ನ ಮೇಲೆ ಕೈ ಮಾಡಿದ್ದು. ಅಪ್ಪ ಕರೆದಿದ್ದೆ. ನನ್ನ ಕಣ್ಣುಗಳು ತುಂಬಿಬಿಟ್ಟವು. ಯಾರೇ ನಿನಗೆ ಅಪ್ಪ? ಪಾಪದವಳೆ ನೀನು. ನನ್ನಿಂದ ನನ್ನ ಹೆಂಡತಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಾ ಇದ್ದಾಳೆ. ನೀನು ನಮ್ಮ ಪಾಲಿಗೆ ಹುಟ್ಟಿಲ್ಲ ಅಂತ ತಿಳಿದುಕೊಳ್ಳುತ್ತೇವೆ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗು. ಇನ್ಯಾವತ್ತೂ ಈ ನಿನ್ನ ಮುಖವನ್ನು ತೋರಿಸಬೇಡ. ಶೀಲಾ, ಇವಳನ್ನು ಹೊರಗೆ ಕಳಿಸು ಎಂದು ಕೊನೆಗೂ ಹೇಳಿಬಿಟ್ಟರು ನಮ್ಮಪ್ಪ. ಅಪ್ಪ, ನಾನು ತಪ್ಪು ಮಾಡಿಲ್ಲ ಅಪ್ಪ, ಅರ್ಥ ಮಾಡ್ಕೊಳ್ಳಪ್ಪ ಎಂದು ಅವರನ್ನು ಕನ್ವಿನ್ಸ್ ಮಾಡಲು ಪ್ರಯತ್ನಿಸಿದೆ. ನನ್ನ ದಾರಿಗಳು ಮುಚ್ಚಲ್ಪಟ್ಟಿತ್ತೇನೋ. ನನ್ನನ್ನು ನನ್ನ ಹೆತ್ತವರೇ ಹೊರದಬ್ಬಿಬಿಟ್ಟರು. ಅಂಗಲಾಚಿ ಬೇಡಿದರೂ ನನ್ನಮ್ಮನನ್ನು ಕೊನೆಯದಾಗಿ ನೋಡಲು ಅವಕಾಶವನ್ನು ಕೊಡಲಿಲ್ಲ ನನ್ನಪ್ಪ. ನನ್ನ ಮನಸ್ಸು ಹೇಳ್ತಿತ್ತು, ಇನ್ಯಾವ ಆಸೆ ನೀನು ಬದುಕಬೇಕು, ಕೆರೆನೋ ಬಾವಿನೋ ನೋಡಿಕೊಳ್ಳಬಾರದೆಂದು. ನನಗೂ ಸರಿ ಎನಿಸಿ ತುಂಬಿ ಹರಿಯುತ್ತಿದ್ದ ನದಿಯ ಬಳಿ ಬಂದು ನಿಂತೆ. ಡೇಂಜರ್ ಎಂಬ ಬೋರ್ಡ್ ದೊಡ್ಡದಾಗಿ ಕಾಣುತ್ತಿತ್ತು. ಜಾಸ್ತಿ ಆಳ ಇತ್ತೇನೋ. ನನಗೆ ಅದೇ ಬೇಕಾಗಿದ್ದು. ಅದೇ ಅಲ್ಲವೇನು, ಸತ್ತರೂ ಯಾರಿಗೂ ಗೊತ್ತಾಗಬಾರದು ಎಂದು ಕಣ್ಣು ಮುಚ್ಚಿ ನಿಂತೆ. ನೆನಪಿಗೆ ಯಾರೂ ಬರಲಿಲ್ಲ. ನನ್ನ ಜಗತ್ತೇ ಕತ್ತಲು ಆವರಿಸಿದಂಗಾಗಿತ್ತು. ವಿಪರೀತ ಚಳಿ ಜೊತೆಗೆ ಮಳೆ ಹನಿಯು ಶುರುವಾಗಿತ್ತು. ಮುಖದ ಮೇಲೆ ಮಳೆ ಹನಿಗಳ ನರ್ತನವಾದಂತೆ ನನಗೆ ನೆನಪಾಗಿದ್ದು ಮಿಥುನ್. ಅವನೇ ನಾನು ಪ್ರೀತಿಸಿದ ಹುಡುಗ. ಪ್ರೀತಿ ಎಂದರೆ ಏನು? ನಂಬಿಕೆ ಅಲ್ಲವೇನು? ಹಾಗಾದರೆ ಮಿಥುನ್ ನನ್ನ ಪ್ರೀತಿಸಿಲ್ಲ ಅಂತಾಯಿತು. ಪ್ರೀತಿ ಇದ್ದಿದ್ದರೆ ಅವನೇಕೆ ನನ್ನನ್ನು ಪ್ರಶ್ನಿಸುತ್ತಾ ಇದ್ದ? ನನ್ನ ಮೇಲೆ ನಂಬಿಕೆಯೇ ಇಲ್ಲ ಅವನಿಗೆ. ಇನ್ನು ಅವನ ಜೊತೆ ಸಂಸಾರ ಹೇಗೆ ತೂಗು ಹಾಕುತ್ತಿದ್ದೆ ನಾನು? ಇಲ್ಲ ಮಿಥು, ನಾನು ನಿನ್ನನ್ನು ರಿಜೆಕ್ಟ್ ಮಾಡ್ತಾ ಇದ್ದೇನೆ. I hate you forever ಜೋರಾಗಿ ಕಿರುಚಿದ್ದೆ. ಜೋರು ಮಳೆ ಶುರುವಾಗಿದ್ದು ನೆನಪಾದವರು ಯಾರು ಇನ್ಯಾರು, ನಮ್ಮ ಅಪ್ಪ ಅಮ್ಮ. ನನ್ನನ್ನು ತುಂಬಾ ಕಟ್ಟುನಿಟ್ಟಿನಲ್ಲಿ ಬೆಳೆಸಿದವರು. ನಾನೆಂದು ಯಾಕೆ ಎಂದು ಪ್ರಶ್ನೆ ಮಾಡಿದವಳಲ್ಲ. ಅದೇ ನನ್ನ ಮೇಲಿನ ನಂಬಿಕೆ ಇಲ್ಲವಾಯಿತೆ. ನಿಮಗೆ ನಂಬಿಕೆಯಾದರೂ ಹೇಗೆ ಬರುತ್ತದೆ? ಆ ದುಷ್ಟ ಆಕಾಶ್ ಸುಳ್ಳು ಸಾಕ್ಷಿಗಳನ್ನು ಪೋಣಿಸಿದ್ದಾನಲ್ಲ, ಯಾಕೆ ಮೋಸ ಮಾಡಿದೆ ಆಕಾಶ್? ನನಗೆ ಉತ್ತರ ಬೇಕು. ಬಂಗಾರಿ, ಸೋತು ಸಾಯೋದು ತಪ್ಪು. ನಿನಗೆ ನೀನೇ ಶಿಕ್ಷೆ ಕೊಟ್ಟುಕೊಳ್ಳೋಕೆ ಜೀವ ಪ್ರಾಣ ನಿನ್ನದಲ್ಲ, ದೇಹ ನಿಮ್ಮ ಅಮ್ಮನ ಭಿಕ್ಷೆ. ನವಮಾಸ ನಿನ್ನನ್ನು ಹೊತ್ತವಳು ಅವಳು. ಇನ್ನ ಜೀವ ಕೊಟ್ಟಿರೋನು ಆ ಭಗವಂತ. ಏನಾದರೂ ಸಾಧಿಸೆಂದು ಸೋತು ಮಣ್ಣಾಗು ಅಂತಲ್ಲ. ನಿನ್ನ ಜೊತೆ ಯಾರಿಲ್ಲವೆಂದರೇನು? ಸಾಧಿಸುವ ಛಲ ನಿನ್ನಲ್ಲಿ ಇರುತ್ತದೆ, ಇದ್ದು ಜಯಿಸಬೇಕು. ನನ್ನ ಅಜ್ಜಿಯ ಮಾತುಗಳಿವು. ಅದೆಂದೋ ಡ್ಯಾನ್ಸ್ನಲ್ಲಿ ಫಸ್ಟ್ ಬಂದಿಲ್ಲವೆಂದು ಕೊರಗುತ್ತಾ ಇದ್ದ ನನಗೆ ಬುದ್ಧಿವಾದ ಹೇಳಿದವರು ನನ್ನ ಅಜ್ಜಿ. ನಾನು ಸೋಲಲ್ಲ ಅಜ್ಜಿ, ಸಾಯೋದು ತಪ್ಪು. ಆ ದುಷ್ಟ ಆಕಾಶ್ನಿಂದಲೇ ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋದು. ಈಗಲೇ ಅವನನ್ನು ಭೇಟಿ ಮಾಡ್ತೀನಿ ಎಂದು ಫೋನ್ ತೆಗೆಯದೆ ಅಷ್ಟೆ. ಅವನೇ ಮೆಸೇಜ್ ಮಾಡಿದ್ದಾನಲ್ಲ, ಓಪನ್ ಮಾಡಿ ನೋಡಿದೆ ಅಷ್ಟೆ. ಶ್ರಾವ್ಯ, ನೀನು ನನ್ನ ತಂಗಿ ಥರ ಕಣೆ. ನೀನು ಪಲ್ಲವಿ ನನ್ನ ಬೆಸ್ಟ್ ಫ್ರೆಂಡ್. ಆದರೆ ನಾನು ಹೇಳಿದ ಸುಳ್ಳುಗಳಿಂದ ನಿನಗೆ ಒದಗಿರೋ ಪರಿಸ್ಥಿತಿಗೆ ನಾನೇ ಕಾರಣವಾಗಿ ಬಿಟ್ಟೆ ಕಣೆ. ನಾನೊಬ್ಬ ದುರಾದೃಷ್ಟ. ನೀನು ನನ್ನನ್ನು ಕ್ಷಮಿಸಲ್ಲ ಅಂತ ನನಗೆ ಗೊತ್ತು ಕಣೆ. ಆದರೆ ನಾನು ಹಾಗೆ ಮಾಡಿಲ್ಲವೆಂದಿದ್ದರೆ ಅದ್ವಿತ್ ಸಾಯಿಸ್ತಿದ್ದರು. ಸಾರಿ ಕಣೆ. ಏನಂತ ಮೆಸೇಜ್ ಮಾಡಿದ್ದಾನೆ ಇವನು? ಅದ್ವಿತ್ ಸಾಯಿಸುತ್ತಾ ಇದ್ದಾರಾ? ಆದರೆ ಯಾಕೆ? ನೂರಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಓಡಾಡುತ್ತಿರಲು ತಡ ಮಾಡದೆ ಆಕಾಶ್ಗೆ ಫೋನ್ ಮಾಡಿದ್ದೆ. ನನ್ನ ಕರೆಯನ್ನು ಸ್ವೀಕರಿಸಿದ. ಶ್ರಾವ್ಯ, ಸಾರಿ ಕಣೆ, ನಾನು ಬೇಕಂತ ನಿನ್ನ ಲೈಫ್ನಲ್ಲಿ ವಿಲನ್ ಆದವನಲ್ಲ. ಆದರೆ ವಿಲನ್ ಆಗುವ ಸನ್ನಿವೇಶ ಸೃಷ್ಟಿಯಾಗಿತ್ತು. ಇನ್ನೇನು ಹೇಳಲಿಲ್ಲ ಅವನು. ನನ್ನ ಕಿವಿಗೆ ಕೇಳಿಸಿದ್ದು ಬಂದೂಕಿನಿಂದ ಹೊರಹೊಮ್ಮಿದ ಬುಲೆಟ್ನ ಶಬ್ದ. ಹಾಗಾದರೆ ಆಕಾಶ್ ಕೊಂದೇ ಬಿಟ್ಟರ? ಯಾರದು? ಅದ್ವಿತ್ ಅವನನ್ನು ಕೊಂದರ?
ಯೋಚನೆ ಒಂದು ತಲೆಯಲ್ಲಿ ಹಾದು ಹೋಗಲು ತಡ ಮಾಡದೆ ಆಕಾಶ್ ಮನೆ ಸೇರಿದೆ. ಅಂದುಕೊಂಡಂತೆ ಆಕಾಶ್ ಸತ್ತು ಬಿದ್ದಿದ್ದ. ಅದ್ವಿತಿಯಲ್ಲಿ ಎಲ್ಲ ಕಡೆ ಹುಡುಕಿದೆ, ಅವನು ಸಿಗಲೇ ಇಲ್ಲ. ಛೆ, ಯಾರಿಗೆ ನನ್ನ ಮೇಲೆ ಇಷ್ಟೊಂದು ಕೋಪ? ಪಲ್ಲವಿ ಸತ್ತಳು. ಮದುವೆಯ ತಯಾರಿಯಲ್ಲಿದ್ದ ನನ್ನ ಮದುವೆಗೆ ಮುರಿದು ಬಿದ್ದಿತು. ನಮ್ಮಮ್ಮ ಹಾಸ್ಪಿಟಲ್ಗೆ ಸೇರಿದ್ದರು. ನನ್ನಪ್ಪ ನನ್ನನ್ನು ಮನೆಯಿಂದಲೇ ಹೊರದಬ್ಬಿದರು. ನನ್ನದೇನು ತಪ್ಪಿಲ್ಲವೆಂದು ನನ್ನಪ್ಪ ಅಮ್ಮ ಸಮಾಜಕ್ಕೆ ಹೇಳಲಿಕ್ಕೆ ಇದ್ದ ಸಾಕ್ಷಿಯಾದ ಆಕಾಶ್ ಕೂಡ ಸತ್ತು ಹೋದ. ಅದ್ವಿತ್ ಅವನು ಇಲ್ಲ. ಇನ್ನೇನಕ್ಕೆ ನಾನು ಬದುಕಬೇಕು? ಕನ್ನಡಿಯಾಗಿತ್ತು, ಒಡೆದ ಕನ್ನಡಿಯಾಗಿತ್ತು. ದುಃಖವನ್ನು ನನ್ನಿಂದ ತಡೆದುಕೊಳ್ಳಲಾಗಲಿಲ್ಲ. ನನ್ನ ಜೀವನವು ಅಂಧಕಾರದಲ್ಲಿ ಮಿಂದಂಥ ಅನುಭವ. ಎಷ್ಟೋ ರಾತ್ರಿಗಳನ್ನು ದೇವಸ್ಥಾನದ ಅಂಗಳದಲ್ಲಿ ಕಳೆದಿದ್ದೆ. ದೇವಸ್ಥಾನದ ಊಟದಲ್ಲೇ ಕಾಲ ಕಳೆದಿದ್ದೆ. ನನ್ನನ್ನು ಹುಡುಕಿ ನನ್ನಪ್ಪ ಅಮ್ಮನು ಬರಲಿಲ್ಲ. ಅವರಿರಲಿ, ನನ್ನ ಅಕ್ಕನಿಗೂ ನಾನು ಬೇಡವಾದೇನ? ಜೀವನ ಮುಂದೆ ಸಾಗುವುದಕ್ಕೆ ಯಾರ ಅಪ್ಪಣೆಯೂ ಬೇಡವೆಂದು ನಿಜ ಮಾತೆಂದು ಈಗ ಅನಿಸತೊಡಗಿತು. ದಿನಗಳು ಯಾರಪ್ಪಣೆ ಇಲ್ಲದೆ ಸಾಗುತ್ತಲೇ ಇತ್ತು. ಭಿಕ್ಷೆ ಬೇಡಿ ಜೀವನ ಸಾಗಿಸುತ್ತಿರುವ ಜನಗಳು, ಕೆಲಸ ಸಿಗದೆ ಸರ್ಟಿಫಿಕೇಟ್ ಹಿಡಿದು ತಿರುಗುತ್ತಿರುವ ಯುವಕ ಯುವತಿಯರು, ದಿನಗೂಲಿ ಮಾಡುತ್ತಿರುವಾಗ ಕೆಲಸದ ಆಳುಗಳು, ಆಟೋ ಕ್ಯಾಬ್ ಬಸ್ ಓಡಿಸುವ ಡ್ರೈವರ್ಗಳು, ತರಕಾರಿ ಹೂವು ಸೊಪ್ಪು ಮಾರುವವರು, ಅಬ್ಬಾ ಕಿಕ್ಕಿರಿದು ತುಂಬುತ್ತಿದ್ದ ರಸ್ತೆಗಳು. ಎಲ್ಲರೂ ಯಾಕೆ ಇಷ್ಟು ಕಷ್ಟಪಡುತ್ತಿದ್ದಾರೆ? ತುತ್ತು ಅನ್ನಕ್ಕೆ ಬೊಗಸೆ ನೀರು ಕುಡಿಯೋಕೆ ಅಲ್ಲವೇನು? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜೀವನವೇ ಹಾಗೆ, ಅಡ್ಜಸ್ಟ್ಮೆಂಟ್ಗಳ ಜೀವನವದು. ನನ್ನಪ್ಪ ಬ್ಯಾಂಕ್ನಲ್ಲಿ ದುಡಿಯೋದು. ನನ್ನ ಮತ್ತು ನನ್ನ ಅಕ್ಕನ ಸ್ಕೂಲ್ ಫೀಸ್ಗೆ ಸಾಲಿಲ್ಲವೆಂದು ನನ್ನಮ್ಮ ಗಾರ್ಮೆಂಟ್ಸ್ಗೆ ಹೋಗುತ್ತಾ ಇದ್ದರು. ಜೀವನವೇ ಇಷ್ಟೇನಾ? ದುಡ್ಡೇ ದುನಿಯಾ ಅನ್ನೋದು ಸುಳ್ಳಲ್ಲ. ಊಟ ಮಾಡಿ 2 ದಿನಗಳ ಕಳೆದಿತ್ತು. ಮನೆಯವರೆಲ್ಲ ನೆನಪಾಗಿ ಯಾಕೋ ಊಟವೇ ಬೇಡವೆನಿಸತೊಡಗಿತು. ಆದರೆ ತುಂಬ ಹಸಿವಾದಾಗ ನನ್ನಿಂದ ತಡೆಯಲಾಗದೆ ದೇವಸ್ಥಾನದ ಕ್ಯೂನಲ್ಲಿ ನಿಂತು ಕೈ ಚಾಚಿ ಪುಳಿಯೋಗರೆ ಪಡೆದು ಹೊಟ್ಟೆ ಪೂರ್ತಿ ತಿಂದೆ. ಅದೆಷ್ಟು ರುಚಿ! ಹೊಟ್ಟೆ ಹಸಿದಿದ್ದಕ್ಕೆ ಅಷ್ಟು ರುಚಿಕರವಾಗಿತ್ತೆ ತಿಳಿಯದು. ಆದರೆ ಪುಳಿಯೋಗರೆ ಇಷ್ಟವಾಗದ ನನಗೆ ಇಂದು ಪುಳಿಯೋಗರೆ ಫೇವ್ರೇಟ್ ಫುಡ್ ಆಗಿ ಹೋಗಿತ್ತು. ಹಾಗೆ ರಸ್ತೆಯಲ್ಲಿ ನಡೆಯುತ್ತಾ ಇದ್ದ ನನಗೆ ಕತ್ತಲೆಯ ರಾತ್ರಿಯಲ್ಲಿ ಮಿಂಚುತ್ತಿದ್ದ ದೊಡ್ಡ ದೊಡ್ಡ ಪೋಸ್ಟರ್ಗಳು ಕಣ್ಣಿಗೆ ಬಿದ್ದಿದ್ದವು. ವಿರಾಟ್ ನನ್ನ ಫ್ರೆಂಡ್ ದೊಡ್ಡ ದೊಡ್ಡ ಪೋಸ್ಟರ್ಸ್ಗಳಲ್ಲಿ ಮಿಂಚುತ್ತಿದ್ದ. ನನಗೆ ನಂಬಲಾಗಲೇ ಇಲ್ಲ. ಇನ್ನೂ ಹತ್ತಿರ ಹೋಗಿ ನೋಡಿದೆ. ಹೌದು, ಅವನೇ. ಅಡ್ವರ್ಟೈಸ್ಮೆಂಟ್ ಕಂಪನಿ ನಡೆಸಬೇಕೆಂಬ ಅವನ ಆಸೆ ಈಡೇರಿದೆ. ಆದರೆ ನನ್ನದು ಸ್ವಂತ ಬ್ರ್ಯಾಂಡ್ ಶ್ರಾವ್ಯ ಚಹಾ ಇನ್ನೂ ಭೂಮಿಯ ಮೇಲೆ ನೆಲೆಯೂರಲೇ ಇಲ್ಲವಲ್ಲ. ಯಾರ ಬಳಿಯೂ ಕೈಚಾಚದ ಇತಿಹಾಸವೇ ನನ್ನದಲ್ಲ. ಆದರೆ ಇಂದು ನನ್ನ ಸ್ವಾಭಿಮಾನ ಸತ್ತು ವಿರಾಟ್ ಬಳಿ ಸಹಾಯ ಹಸ್ತ ಚಾಚಬೇಕೆಂದು ನಿರ್ಧರಿಸಿಬಿಟ್ಟೆ. ಬೆಳಗ್ಗೆ ಯಾವಾಗ ಆಗುತ್ತದೆ ಎಂದು ಆಗಸದಲ್ಲಿದ್ದ ಚಂದ್ರನನ್ನು ಅದೆಷ್ಟು ಬಾರಿ ಕೇಳಿಲ್ಲ ನಾನು. ಕೆಲವೊಂದು ಬಾರಿ ಅನಿಸಿಬಿಡುತ್ತದೆ, ಜಗತ್ತಲ್ಲಿ ನಾವ್ಯಾರು ಒಂಟಿ ಅಲ್ಲವೆಂದು. ಹೌದು, ಸೂರ್ಯ ಚಂದ್ರನಿಗೆ ಒಂಟಿತನ ಕಾಡಿದ್ದರೆ ನಮಗೆ ಹಗಲು ರಾತ್ರಿ ಗೊತ್ತಾಗುತ್ತಿರಲಿಲ್ಲ. ಬಂಗಾರಿ, ಒಂಟಿಯಾಗಿ ಇದ್ದು ಬಿಟ್ಟೆ ಎಂದು ನಿನಗೆ ಅನಿಸಿದಾಗ ಒಮ್ಮೆ ಸೂರ್ಯಚಂದ್ರನ ನೋಡಮ್ಮ, ಅವರೆಲ್ಲ ಒಂಟಿಯಾಗಿ ಜಗತ್ತನ್ನು ಬೆಳಗುತ್ತಾ ಇರೋದು. ಕಷ್ಟ ಮಾನವನಿಗೆ ಬರದೆ ಮರಕ್ಕೆ ಬರುತ್ತಾ? ಕಷ್ಟ ಬಂದಾಗ ಎದ್ದು ನಿಲ್ಲಬೇಕು, ಗೆದ್ದು ಬೀಗಬೇಕು. ಅಜ್ಜಿಯ ಮಾತುಗಳು ನೆನಪಾಗದೆ ಇರಲಿಲ್ಲ. ಬೆಳಗಿನ ವಾತಾವರಣ ಅದೆಷ್ಟು ಹಿತವಲ್ಲವೇ? ಚಿನ್ನದ ಅಂಗಡಿಗೆ ಹೋಗಿ ಕೈಯಲ್ಲಿ ಇದ್ದ ಉಂಗುರವನ್ನು ಮಾರಿಬಿಟ್ಟೆ. ಮಿಥುನ್ನ ನನ್ನನ್ನು ಬಿಟ್ಟು ಹೋದ ಮೇಲೆ ಅವನು ತೊಡಿಸಿದ ಉಂಗುರ ಏನಕ್ಕೆ? ಭಾವನೆಗಳನ್ನು ತೋರ್ಪಡದ ಯಾವುದೇ ವಸ್ತುವು ನನಗೆ ಬೇಡವಾಗಿತ್ತು. ಸೇಟು ಕೊಟ್ಟಿದ್ದ ಒಂದು 5,000ದಲ್ಲಿ ಕಾಸ್ಟ್ಲಿ ಅಲ್ಲದಿದ್ದರೂ ಸಿಂಪಲ್ ಕುರ್ತಾ ಕೊಂಡು ಒಂದು ಚಿಕ್ಕ ಬಾಡಿಗೆಯ ಮನೆಯಲ್ಲಿ ಸ್ನಾನ ಮುಗಿಸಿ ಕ್ಲೀನಾಗಿ ರೆಡಿಯಾಗಿ ತನ್ನ ತಲೆಯಲ್ಲಿ ಇದ್ದ ಯೋಜನೆಯನ್ನು ಸ್ಕೆಚ್ ಮುಖಾಂತರ ಖಾಲಿ ಬಿಳಿ ಹಾಳೆಯ ಮೇಲೆ ರಚಿಸಿ ವಿರಾಟ್ ಕಂಪನಿ ಕಡೆ ನಡೆದಿದೆ. ಎಷ್ಟೇ ಬೇಡಿದ್ದರೂ ಅಪಾಯಿಂಟ್ಮೆಂಟ್ ಇಲ್ಲದೆ ಒಳಗೆ ಹೋಗೋಕೆ ಬಿಡಲ್ಲವೆಂದು ವಾಚ್ಮ್ಯಾನ್ ಹಿಡಿದ ಹಠಕ್ಕೆ ನಾನು ಅಲ್ಲೇ ಕೂತು ವಾಚ್ಮ್ಯಾನ್ ಡ್ಯೂಟಿ ಮಾಡಿದ್ದೆ. ನನಗೆ ಈಗಲೂ ಒಂದಂತೂ ಅರ್ಥವಾಗುತ್ತಿಲ್ಲ, ಆಕಾಶ್ನ ಯಾರು ಸಾಯಿಸಿದರೆಂದು ಮತ್ತು ಅದ್ವಿತ್ ಎಲ್ಲಿ ಹೋದನೆಂದು. ಎಲ್ಲವನ್ನು ಪತ್ತೆ ಹಚ್ಚೋಕೆ ನನಗಂತ ಒಂದು ಐಡೆಂಟಿಟಿ ಬೇಕಿತ್ತಲ್ಲ, ಅದಕ್ಕಾಗಿ ಕಷ್ಟಪಡುತ್ತಿದ್ದೇನೆ. ಭಗವಂತ, ನಿನ್ನ ಬಳಿ ಇದುವರೆಗೂ ನಾನೇನು ಬೇಡಿದವಳಲ್ಲ, ಆದರೆ ಈಗ ಬೇಡಿಕೊಳ್ಳುತ್ತಾ ಇದ್ದೇನೆ. ನಾನೊಬ್ಬಳು ದೊಡ್ಡ ಬ್ರ್ಯಾಂಡ್ ಐಕಾನ್ ಆಗಬೇಕು, ನನ್ನ ಸಾಥಾಗಿ ಇರಪ್ಪ. ನನ್ನ ಮನ ಬೇಡಿಕೊಂಡಿದ್ದು ಈ ರೀತಿ. ಆದರೆ ನನಗೆ ಅದ್ವಿತೆ ಚಿಂತೆಯಾಗಿತ್ತು. ಬಿಸಿಲಿಗೆ ಬಾಡಿ ಹೋದ ನನ್ನ ಮುಖ. ಕೊನೆಗೂ ಸಂಜೆಯ ಸಮಯಕ್ಕೆ ವಿರಾಟ್ ತನಕ ಹೊರ ಬಂದನಷ್ಟೆ. ನಾನು ಅವನ ಕಾರಿಗೆ ಅಡ್ಡವಾಗಿ ನಿಂತುಬಿಟ್ಟೆ. ಅವನು ನನ್ನ ನೋಡಿದ್ದೆ ಕೆಳಗೆ ಇಳಿದು, ಶ್ರಾವ್ಯ ಸೀನಿಯರ್ ನೀವೇನಿಲ್ಲಿ? ನಿಮ್ಮನ್ನು ಎಲ್ಲೆಲ್ಲಿ ಹುಡುಕಿಲ್ಲ ನಾನು, ಕೊನೆಗೂ ಸಿಕ್ಕಿದ್ರಿ ಅಲ್ವಾ, ಬನ್ನಿ ಎಂದು ಅವನ ಕಾರ್ನಲ್ಲಿ ರೆಸ್ಟೋರೆಂಟ್ಗೆ ಕರೆದು ತಂದಿದ್ದ. ಹೌದು, ಇವನು ನನ್ನ ಜೂನಿಯರ್. ಓದಬೇಕಾದಾಗ ವಿಡಿಯೋ ಗೇಮ್ ಅಂತೆಲ್ಲ ಹಾಳಾಗಿ ಹೋಗಿದ್ದ. ಕೊನೆಗೆ ಎಕ್ಸಾಮ್ನ ಪಾಸ್ ಮಾಡಿಕೊಳ್ಳೋಕೆ ಆಗದೆ ಸೂಸೈಡ್ ಅಟೆಂಪ್ಟ್ ಕೂಡ ಮಾಡಿದ್ದನವ. ನಾನೇ ಇವನಿಗೆ ಬುದ್ಧಿವಾದ ಹೇಳಿ ಎಲ್ಲ ಸಬ್ಜೆಕ್ಟ್ ಪಾಸ್ ಆಗೋ ರೀತಿ ಟೀಚ್ ಮಾಡಿದೆ. ಅದಲ್ಲದೆ ಇವನು IT work ಬಿಟ್ಟು ಅಡ್ವರ್ಟೈಸ್ಮೆಂಟ್ ಓನ್ ಕಂಪನಿ ಶುರು ಮಾಡಿದಾಗ ವಿರಾಟ್ಗೆ ಬೇಕಾದ ಅರ್ಧದಷ್ಟು ಬಂಡವಾಳವನ್ನು ನಾನೇ ಹೂಡಿದ್ದೆ. ಅದೇ ಕೃತಜ್ಞತೆಯಿಂದ ಇದ್ದಾನೆ ಹುಡುಗ. ಆದರೆ ಎಲ್ಲವನ್ನು ಕೊಟ್ಟ ಕೈಗೆ ಇಂದು ಅವನ ಮುಂದೆ ಬೇಡೋಕೆ ಹಿಂಸೆಯಾಗತೊಡಗಿತ್ತು ನನಗೆ. ಶ್ರಾವ್ಯ, ಅದೇಕೆ ಸುಮ್ಮನಾದ್ರಿ, ತಿನ್ನಿ, ನಿಮ್ಮ ಫೇವ್ರೇಟ್ ಒಬ್ಬಟ್ಟು ಊಟ ಎಂದವನು ಅದ್ಯಾವ ಮಾಯೆಯಲ್ಲಿ ನನ್ನಿಷ್ಟದ ಒಬ್ಬಟ್ಟು ಊಟವನ್ನು ತರಿಸಿದ್ದನೋ ಒಬ್ಬಟ್ಟು ಊಟ ಟೇಬಲ್ ಮೇಲೆ ಪಟ್ಟಾಗಿ ಕುಳಿತಿತ್ತು. ನನ್ನ ಫೇವ್ರೇಟ್ ಫುಡ್ ಒಬ್ಬಟ್ಟಲ್ಲ, ಈಗ ಪುಳಿಯೋಗರೆ. ಅದು ಬಿಡು, ನನಗೆ ಯಾವುದನ್ನು ತಿನ್ನೋ ಮೂಡಿಲ್ಲ ಇವಾಗ. ನನಗೆ ನಿನ್ನಿಂದ ಹೆಲ್ಪ್ ಆಗಬೇಕಿತ್ತು ಎಂದು ನನ್ನ ಸ್ಕೆಚ್ನ ಟೇಬಲ್ ಮೇಲೆ ಇರಿಸಿ ನನ್ನ ಬ್ರ್ಯಾಂಡ್ ಚಹಾ ಅಂಗಡಿಯ ಮುಂದೆ ವಿವರವಾಗಿ ತಿಳಿಸಿದ್ದೆ. ನಕ್ಕು ಬಿಟ್ಟ ಅವ. ನನಗೆ ವಿರಾಟ್ ನಗು ಹಿಡಿಸಲಿಲ್ಲ. ನನ್ನನ್ನು ಏನಂತ ತಿಳಿದುಕೊಂಡು ಬಿಟ್ಟಿದ್ದಾನೆ ಇವನು. ಹೊಸತನ್ನು ವಿವರಿಸಿದ್ದೆ ನನ್ನ ತಪ್ಪ ಅಥವಾ ಕೇಳುವ ಇರಾದೆಯೇ ಅವನಿಗೆ ಇರಲಿಲ್ಲವ? ತಡ ಮಾಡದೆ ಅಲ್ಲಿಂದೆದ್ದು ಅವನಿಂದ ಸರಿದು ಹೋದೆ ಅಷ್ಟೆ. ಶ್ರಾವ್ಯ ಸಾರಿ, ಮತ್ತೆ ಅವನ ಕೂಗು. ನಾನು ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗಿದೆ ಅಷ್ಟೆ. ಮುಂದೆ ಬಂದು ನಿಂತವ ನನ್ನ ಕೈಗಳನ್ನು ಹಿಡಿದು, ಸಾರಿ ಸಾರಿ ಶ್ರಾವ್ಯ, ನಾನು ನಗಬಾರದಿತ್ತು, I really trust you ಎಂದಿದ್ದ. ಇವನಿಗೆ ಟ್ರಸ್ಟ್ ನಂಬಿಕೆ ಪದದ ಅರ್ಥವಾದರೂ ಗೊತ್ತಿದೆಯಾ? ವಿರಾಟ್, ಟ್ರಸ್ಟ್ ನಂಬಿಕೆ ಪದಾನ ಬಳಸಬೇಡ, ನಿನಗೆ ಗೊತ್ತಿಲ್ಲ ಅಷ್ಟೆ ಯಾರ್ಯಾರ ಜೀವನ ಎಲ್ಲಿಗೆ ಸಮಾಪ್ತಿ ಅಂತ. ನಾನೇನಾದರೂ ವೇದಾಂತವನ್ನು ಹೇಳ್ತಾ ಇದ್ದೇನಾ ಅಥವಾ ಪಾಠ ಮಾಡುತ್ತಾ ಇದ್ದೇನಾ? ನನಗೆ ಕನ್ಫ್ಯೂಸ್ ಆಗಿತ್ತು. ಏಕೆಂದರೆ ವಿರಾಟ್ ನನ್ನನ್ನು ಕಣ್ರೆಪ್ಪೆ ಬಡಿಯದೆ ನನ್ನ ಮಾತುಗಳನ್ನು ಒಳ್ಳೆ ಪ್ರೈಮರಿ ಸ್ಕೂಲ್ ಸ್ಟೂಡೆಂಟ್ ರೀತಿ ಕೇಳುತ್ತಿದ್ದ.
ವಿರಾಟ್, ನೀನು ನನ್ನ ಸ್ಟೂಡೆಂಟ್ ಅಲ್ಲ ಕಣೋ ಎಂದೆ. ಶ್ರಾವ್ಯ, ನಿಮಗೆ ಗೊತ್ತಿಲ್ಲ ಅಷ್ಟೆ ನೀವು ಎಷ್ಟು ನನ್ನ ಜೀವನದಲ್ಲಿ ಮುಖ್ಯವೆಂದು. ಆ್ಯಕ್ಚುಲಿ ನೀವು ಬಂದ ಮೇಲೆ ನನ್ನ ಜೀವನ ಸರಿಯಾದ ಹಾದಿಯಲ್ಲಿ ಸಾಗುತ್ತಾ ಇರೋದು. I really missed you. ನಿಮ್ಮ ಸ್ವಂತ ಬ್ರ್ಯಾಂಡ್ನ ಆರಂಭ ಮಾಡೋಕೆ ನನ್ನ ಬೆಂಬಲ ಇದ್ದೇ ಇರುತ್ತೆ. ನಿಮ್ಮ ಐಡಿಯಾ ಬ್ರಿಲಿಯಂಟ್ ಆಗಿದೆ ಎಂದು ಹೇಳಿದವನ ಕಣ್ಣಲ್ಲಿ ನನ್ನ ಮೇಲಿನ ಗೌರವವನ್ನು ಕಂಡಿದ್ದೆ. ಅವನನ್ನೇ ನೋಡುತ್ತಾ ನಿಂತಿದ್ದ ನನ್ನನ್ನು ಮತ್ತೆ ರೆಸ್ಟೋರೆಂಟ್ಗೆ ಕರೆದೊಯ್ಯುವ ಒಬ್ಬಟ್ಟನ್ನು ಬಿಟ್ಟು ಪುಳಿಯೋಗರೆ ಆರ್ಡರ್ ಮಾಡಿದ. ಅಲ್ಲ, ಇವನಿಗೆ ನನ್ನ ಇಷ್ಟ ಕಷ್ಟಗಳನ್ನು ಅಷ್ಟು ಬೇಗ ಗ್ರಹಿಸುತ್ತಾ ಇದ್ದಾನೆ. ಈ ಕಾಲದಲ್ಲೂ ಇಷ್ಟೊಂದು ನಿಯತ್ತು ಇರುವ ವ್ಯಕ್ತಿಗಳು ಇರುತ್ತಾರಾ? ಅಥವಾ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದೆ ಎನ್ನುವ ಸಿಂಪತಿ ನನ್ನ ಮೇಲೆ ಮೂಡಿದೆಯಾ ಇವನಿಗೆ? ಏನೋ ಇರಲಿ, ನನ್ನ ಅಪ್ಪ ಅಮ್ಮ ಅಕ್ಕ ಮಿಥುನ್ಗೆ ಬೇಡವಾದ ಈ ಜೀವಕ್ಕೆ ಬೆಲೆ ಕೊಡೋರು ಇದ್ದಾರೆ ಅಂತಾಯಿತು. ಒಂದಂತೂ ಅರ್ಥವಾಗಿತ್ತು, ಕಷ್ಟ ಕಾಲದಲ್ಲಿ ಯಾರು ಸಹಾಯ ಹಸ್ತ ಬೇಡಿದರೂ ಸಹಾಯ ಮಾಡಬೇಕೆಂದು. ಇಬ್ಬರು ಪುಳಿಯೋಗರೆ ತಿಂದು ಅವನ ಕಂಪನಿಗೆ ಹೊರಟು ಬಂದಿದ್ದೆವು. ಶ್ರಾವ್ಯ, ಇವನು ನನ್ನ PA. ಇವನ ಬಳಿ ನಿಮಗೆ ಅಗತ್ಯವಾದ ಹಣದ ಜೊತೆಗೆ ನಿಮಗೆ ನೆಸೆಸಿಟಿ ಇರುವ ಸಾಮಗ್ರಿಗಳನ್ನು ಲೀಸ್ಟ್ ಮಾಡಿ ಹೇಳಿ, ಹೆಲ್ಪ್ ಮಾಡ್ತಾನೆ ಅಂತ ಹೇಳಿದವನು ತನ್ನ ಚೇಂಬರ್ಗೆ ನಡೆದೇ ಬಿಟ್ಟ. ವಿರಾಟ್ ಕಂಪನಿನ ಒಮ್ಮೆ ನೋಡಿದರೆ ಎತ್ತರದ 10 ಅಂತಸ್ತಿನ ಕಟ್ಟಡವದು. ಅವನ ನಂಬಿಕೆ ಕೆಲಸಕ್ಕೆ ಇರುವ ಸಾವಿರಾರು ಮಂದಿ ಕೆಲಸಗಾರರು ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ವಿರಾಟ್ನ ನೋಡಿ ಹಲೋ ಮೇಡಮ್ ಎಂದಿದ್ದ ಅವನ PA Manoj. ಅವನಿಗೆ ಸಂಪೂರ್ಣವಾಗಿ ತಿಳಿಸಿದೆ. ಆದರೆ ನನ್ನ ಬ್ರ್ಯಾಂಡ್ನ ಕಟ್ಟಲ್ಪಡಕ್ಕೆ ಜಾಗ ಒಂದು ಬೇಕಾಗಿತ್ತಲ್ಲ, ಅದನ್ನೇ ಮರೆತಿದ್ದೆ. ಟೀ ಚಹಾ ಅಂಗಡಿಯನ್ನು ಎಲ್ಲ ಜನರು ಓಡಾಡುವ ಜಾಗದಲ್ಲೇ ತೆರೆಯಲ್ಪಡಬೇಕಿತ್ತು. ಏಕೆಂದರೆ ನನ್ನ ಟೀ ಬ್ರ್ಯಾಂಡ್ ಮೇಲೆ ನನಗೆ ತುಂಬ ನಂಬಿಕೆ ಇತ್ತು. ಆಯುರ್ವೇದದ ಗಿಡಮೂಲಿಕೆಯಿಂದಲೇ ಟೀನ ತಯಾರಿಸಬಹುದು. ಆದರೆ ಅದರ ರುಚಿ ಮಾತ್ರ ಕಂಡವರಿಗೆ ಮಾತ್ರ ಗೊತ್ತಿತ್ತು. ಅಷ್ಟು ರುಚಿಕರವಾಗಿತ್ತು ಅಜ್ಜಿ ಮಾಡುತ್ತಿದ್ದ ಟೀ. ಮೇಡಮ್ ಸರಿ ಸರ್ ಕೇಳಿಬಿಡಿ, ಎಲ್ಲಿ ಟೀ ಅಂಗಡಿನ ತೆರೆದರೆ ಇನ್ಕಮ್ ಜಾಸ್ತಿ ಆಗುತ್ತದೆ ಎಂದು ಸರ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಎಂದಿದ್ದ ಮನೋಜ್. ನನಗೂ ಸರಿ ಎನಿಸಿ ವಿರಾಟ್ ಇದ್ದ ಚೇಂಬರ್ ಕಡೆ ಸಾಗಿದೆ. ಅವನು ನನಗೆ ತೀರ ಪರಿಚಿತ. ಹಾಗಂತ ಅವನ ಪರ್ಮಿಷನ್ ಕೇಳದೆ ಅವನ ಚೇಂಬರಿಗೆ ನಿಂತು Virat, may I come in ಎಂದಿದ್ದೆ. S ಎಂದಿದ್ದ. ಒಳಗೆ ಹೋಗಿದ್ದೆ. ಅಂತ ಎಸಿಯಲ್ಲಿಯೂ ವಿರಾಟ್ ಯಾಕೋ ಬೆವರುತ್ತಿದ್ದ. ಅವನ ಮುಂದೆ ಕುಳಿತಿದ್ದ ಒಂದೆರಡು ಮಂದಿ ಅವನಿಗೆ ಖಡಕ್ ವಾರ್ನಿಂಗ್ ಕೊಡುವಂತಿದ್ದರು. ನೋಡು ವಿರಾಟ್, ಇದೇ ಕೊನೆಯ ವಾರ್ನಿಂಗ್ ನಿನಗೆ. ಮಿಸ್ಟರ್ ಪೇಂಟ್ ಅಡ್ವರ್ಟೈಸ್ಮೆಂಟ್ನ ಇಲ್ಲಿಗೆ ನಿಲ್ಲಿಸಿಬಿಡು, ಇಲ್ಲ ನಿನ್ನ ಕಂಪನಿ ರೋಡ್ಗೆ ಬರುವ ಹಾಗೆ ನಾನು ಮಾಡ್ತೀನಿ ಎಂದು ಬಿಟ್ಟಿದ್ದ ಒಂದು 50 ವರ್ಷದ ಮನುಷ್ಯ. ಸರ್, ಹೇಳೋದು ಅರ್ಥ ಮಾಡ್ಕೊಳ್ಳಿ, ಆ ಅಡ್ವರ್ಟೈಸ್ಮೆಂಟ್ನಿಂದಲೇ ನಾವು ಫೇಮಸ್ ಆಗಿದ್ದು. ನಿಮಗೂ ಅಡ್ವರ್ಟೈಸ್ಮೆಂಟ್ ಬೇಕಾದಲ್ಲಿ ಕೇಳಿ, ಮಿಸ್ಟರ್ ಪೇಂಟ್ ಥೀಮ್ಗಿಂತ ಚೆನ್ನಾಗಿ ಮಾಡಿಕೊಡುವೆ. ಮಿಸ್ಟರ್ ಪೇಂಟ್ ಅವರು ಫೇಮಸ್ ಆಗ್ತಾ ಇದ್ದಾರಂತೂ ಹೊಟ್ಟೆಕಿಚ್ಚಿಗೆ ನೀವು ಈ ರೀತಿ ಮಾಡಿದರೆ ಹೇಗೆ ಸರ್ ಎಂದಿದ್ದ ವಿರಾಟ್. ಆದರೆ ಅವನ ವಿನಯದ ಮಾತುಗಳನ್ನು ಕೇಳುವ ಇರಾದೆ ಅಲ್ಲಿ ಕುಳಿತಿದ್ದ ಇಬ್ಬರಿಗೂ ಇದ್ದಂತೆ ಕಾಣಲಿಲ್ಲ. ಒಂದು 30 ವರ್ಷದ ಯುವಕನಿರಬೇಕು. ಅವನು ಹೇಳಿದ್ದು ರಪ್ಪನೆ ವಿರಾಟ್ ಕೆನ್ನೆಗೆ ಬಾರಿಸಿಯೇ ಬಿಟ್ಟಿದ್ದ.
ಏನೋ ನಿಂದು? ಅಂಕಲ್ ಹೇಳ್ತಾ ಇದ್ದಾರೆ ತಾನೇ ಅಡ್ವರ್ಟೈಸ್ಮೆಂಟ್ನ ನಿಲ್ಲಿಸು ಎಂದು. ಅರ್ಥವಾಗ್ತಾ ಇಲ್ವಾ ನಿನಗೆ ಮಗನೇ? ನಾಳೆ ಸೂರ್ಯ ಉದಯ ಆಗೋದನ್ನು ನೋಡಬೇಕೆಂಬ ಆಸೆ ನಿನಗೆ ಇದ್ದರೆ ಮುಚ್ಕೊಂಡು ಅಡ್ವರ್ಟೈಸ್ಮೆಂಟ್ ನಿಲ್ಲಿಸು ಎಂದು ಖಡಕ್ ವಾರ್ನ್ ಮಾಡಿಬಿಟ್ಟ. ನನಗೆ ಸಿಟ್ಟು ತಡೆಯಲಾಗಲಿಲ್ಲ. ಇದೆಂತಹ ದಬ್ಬಾಳಿಕೆ! ತಡ ಮಾಡದೆ ಆ ಯುವಕನ ಕೆನ್ನೆಗೆ ಬಾರಿಸಿದೆ. ಮೊದಲು ಮಾತುಗಳನ್ನು ಹೇಗೆ ಮಾತನಾಡಬೇಕೆಂದು ಕಲಿಯೋ ಇಡಿಯಟ್. ಈ ಪ್ರಪಂಚದಲ್ಲಿ ನಮಗಿಂತ ಬೇರೊಬ್ಬರು ಬೆಳೆಯಬಾರದು ಎನ್ನುವ ಮನಸ್ಥಿತಿಯನ್ನು ಮೊದಲು ತೆಗೆದುಹಾಕು. ಗೆಲ್ಲುವುದಕ್ಕೆ ಅವರವರ ಪರಿಶ್ರಮ ಇದ್ದೇ ಇರುತ್ತೆ. ವಿರಾಟ್ ಅಡ್ವರ್ಟೈಸ್ಮೆಂಟ್ ಕಂಪನಿನ ಬೆಳೆಸೋಕೆ ಅದೆಷ್ಟು ಕಷ್ಟಪಟ್ಟಿರಲ್ಲ. ನೀನು ಬಂದು ಅದು ಮಾಡು ಇದು ಮಾಡು ಎಂದು ಹೇಳೋಕೆ ಯಾರೋ ನೀನು ದಬಾಯಿಸಿಬಿಟ್ಟಿದ್ದೆ. ನಾನು ಯಾರ? ಮೊದಲು ನೀನು ಯಾರು ಅಂತ ಹೇಳೆ. ನಿನ್ನದಲ್ಲದ ವಿಷಯದ ಬಗ್ಗೆ ತಲೆ ಹಾಕುತ್ತಾ ಇದ್ದೀಯಲ್ಲ, ನಿನಗೆಷ್ಟು ಕಾಮನ್ ಸೆನ್ಸ್ ಇದೆ ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಆದರೆ ನಾನು ಯಾರು ಗೊತ್ತಾ? ನಾನು MP ಮಗ. ನಾಳೆ ನಿಮ್ಮಿಬ್ಬರ ತಿಥಿ ಮಾಡಿಲ್ಲವೆಂದರೆ ನನ್ನ ಹೆಸರು ಭರತ್ ಅಲ್ಲವೇ ಅಲ್ಲ. ನಡೀರಿ ಅಂಕಲ್ ಅಂತ ಹೇಳಿ ನನಗೂ ಮತ್ತು ವಿರಾಟ್ಗೂ ವಾರ್ನ್ ಮಾಡಿ ಹೋಗಿಬಿಟ್ಟ. ನಾನು ಇಬ್ಬರತ್ತ ಪರಿಚಯವನ್ನು ತಿಳ್ಕೊಂಡು ಏನು ಮಾಡಲಿ? ಈ ರೀತಿಯ ಬೆದರಿಕೆಗಳಿಗೆ ಹೆದರುವವಳಲ್ಲ ಈ ಶ್ರಾವ್ಯ. ಅದೇನು ಅನಿಸಿತೋ ಈ ವಿರಾಟ್ಗೆ, ನನ್ನನ್ನು ಗಟ್ಟಿಯಾಗಿ ತಬ್ಬಿಬಿಟ್ಟ.